Hello everyone, welcome back to Manassu Kannada vlogs. September 22ನೇ ತಾರೀಕಿನಿಂದ ನವರಾತ್ರಿಯು ಪ್ರಾರಂಭವಾಗಿದೆ. ಅಕ್ಟೋಬರ್ 2ನೇ ತಾರೀಕಿನವರೆಗೂ ಕೂಡ ಇರುತ್ತದೆ. ಈ ನವರಾತ್ರಿಯಲ್ಲಿ ಮೊದಲನೇ ದಿನದಂದೇ ನವರಾತ್ರಿಯ ಕಳಸವನ್ನು ಸ್ಥಾಪನೆ ಮಾಡಿ ಅಖಂಡ ದೀಪವನ್ನು ಕೂಡ ಹಚ್ಚಿರಬೇಕು. ನವರಾತ್ರಿಯ 9 ದಿನಗಳು ಕೂಡ ನವದುರ್ಗೆಯರ ಪೂಜೆಯನ್ನು ಮಾಡಬೇಕು. ಪ್ರತಿದಿನವೂ ಕೂಡ ದುರ್ಗೆಯ ಒಂದೊಂದು ಅವತಾರವನ್ನು ಮನೆಯಲ್ಲಿ ಪೂಜಿಸಬೇಕು. ಆ ದೇವಿಗೆ ಪ್ರಿಯವಾಗುವಂಥ ನೈವೇದ್ಯವನ್ನು ಇಟ್ಟು ಪ್ರಿಯವಾಗುವಂಥ ಹೂವುಗಳನ್ನು ಅರ್ಪಿಸಿ ಆ ದೇವಿಗೆ ಈ ಬಾರಿ ನವರಾತ್ರಿಯ ದಿನಕ್ಕೆ ಬಂದಿರುವಂಥ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಯ ಪೂಜೆಯನ್ನು ಮಾಡಿದರೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಇದೆಲ್ಲದರ ಜೊತೆಗೆ ನವರಾತ್ರಿಯ ಮತ್ತೊಂದು ವಿಶೇಷ ಎಂದರೆ ಬನ್ನಿ ಮರದ ಪೂಜೆ. ನವರಾತ್ರಿಯಲ್ಲಿ ಪ್ರತಿದಿನವೂ ಕೂಡ ಈ ಬನ್ನಿ ಮರದ ಪೂಜೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ವಿಜಯದಶಮಿಯ ದಿನಕ್ಕೆ ಬನ್ನಿ ಮರದ ಪೂಜೆಯನ್ನು ಮಾಡುವುದು ತುಂಬ ಅಂದರೆ ತುಂಬಾ ಒಳ್ಳೆಯದು. ವಿಜಯದಶಮಿಯ ದಿನದಂದು ಈ ಬನ್ನಿ ಮರದ ಪೂಜೆಯನ್ನು ಮಾಡಿ ಮನೆಗೆ ಬರಬೇಕಾದ್ರೆ ಆ ಬನ್ನಿ ಎಲೆಗಳನ್ನು ಮನೆಗೆ ತಂದು ದೇವರ ಮನೆಯಲ್ಲಿ ಇಟ್ಟು ಪೂಜಿಸಿ ನಂತರ ನಿಮ್ಮ ಬೀರುವಿನ ಲಾಕರಲ್ಲಿ ನೀವು ಎಲ್ಲಿ ಹಣವನ್ನು ಇಡ್ತೀರೋ ಆ ಜಾಗದಲ್ಲಿ ಆ ಬನ್ನಿ ಎಲೆಗಳನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಇಡುವುದರಿಂದ ಮನೆಯ ಸಂಪತ್ತು ವೃದ್ಧಿಯಾಗುತ್ತದೆ ಅನ್ನುವ ನಂಬಿಕೆ ಇದೆ. ಈ ಬನ್ನಿ ಮರವನ್ನು ವಿಜಯದ ಸಂಕೇತ ಅಂತಲೇ ಹೇಳಲಾಗುತ್ತದೆ. ಈ ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ಶುಭ ಸಮಯದಲ್ಲಿ ಮಾಡಿದರೆ ಪೂಜೆಯ ಪೂರ್ಣ ಫಲ ಅನ್ನೋದು ಸಿಗುತ್ತದೆ ಅನ್ನೋದನ್ನು ತಿಳಿಯೋಣ. ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಬನ್ನಿ ಮರದ ಪೂಜೆಯನ್ನು ಮಾಡಿರಬೇಕು. ಸೂರ್ಯ ಉದಯಕ್ಕಿಂತ ಮುಂಚೆನೇ ಹೋಗಿ ಬನ್ನಿ ಮರದ ಪೂಜೆಯನ್ನು ಮಾಡಿದರೆ ಪೂರ್ಣ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಸೂರ್ಯೋದಯಕ್ಕೂ ಮುಂಚೆನೇ ಬನ್ನಿ ಮರದ ಪೂಜೆಯನ್ನು ಮಾಡಿದರೆ ಪೂರ್ಣ ಫಲ, ಸೂರ್ಯ ಉದಯ ಆದ ನಂತರ ಮಾಡಿದರೆ ಅದರಿಂದ ನಮಗೆ ಮಿಶ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಮನೆಯಲ್ಲಿ ದೇವಿಯ ಪೂಜೆಯನ್ನು ಮಾಡಿ ನಂತರ ಬನ್ನಿ ಮರದ ಹತ್ತಿರ ಹೋಗಿ ಅಲ್ಲಿ ಬನ್ನಿ ಮರಕ್ಕೆ ಪೂಜೆಯನ್ನು ಸಲ್ಲಿಸಿ. ಇನ್ನು ನವರಾತ್ರಿಯ ಪ್ರತಿದಿನವೂ ಕೂಡ ಈ ಬನ್ನಿ ಮರದ ಪೂಜೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ವಿಜಯದಶಮಿ ದಿನದಂದು ತಪ್ಪದೇ ಈ ಬನ್ನಿ ಮರದ ಪೂಜೆಯನ್ನು ಮಾಡಬೇಕು. ನವರಾತ್ರಿಯ ಕಳಸವನ್ನು ಸ್ಥಾಪಿಸಿರುವವರು ಮಾತ್ರ ಈ ಬನ್ನಿ ಮರದ ಪೂಜೆಯನ್ನು ಮಾಡಬೇಕು ಅಂತ ಏನಿಲ್ಲ. ನೀವು ನವರಾತ್ರಿ ಕಳಸವನ್ನು ಸ್ಥಾಪನೆ ಮಾಡಿಲ್ಲ ಅಂದ್ರೂ ಕೂಡ ಈ ಬನ್ನಿ ಮರದ ಪೂಜೆಯನ್ನು ಮಾಡ್ಬೋದು. ನವರಾತ್ರಿಯ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಹೊಸ್ತಿಲ ಪೂಜೆಯನ್ನು ಮಾಡಿ ನಂತರ ಮನೆಯಲ್ಲಿ ಒಂದು ನೈವೇದ್ಯವನ್ನು ಅರ್ಪಿಸಿ ದೇವಿಗೆ ದೀಪವನ್ನು ಹಚ್ಚಿ ಧೂಪ ದೀಪಗಳಿಂದ ಪೂಜೆ ಮಾಡಿದ ನಂತರ ಬನ್ನಿ ಮರದ ಹತ್ತಿರ ಹೋಗಿ ಅಲ್ಲಿ ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡಬೇಕು. ಬನ್ನಿ ಮರಕ್ಕೆ ಬೇಕಾಗುವಂಥ ಎಲ್ಲ ಪೂಜಾ ಸಾಮಗ್ರಿಗಳನ್ನು ನೀವು ಮನೆಯಿಂದಲೇ ತೆಗೆದುಕೊಂಡು ಹೋಗಿರಬೇಕು. ಅಲ್ಲಿ ಬನ್ನಿ ಮರದ ಹತ್ತಿರ ಹೋಗಿ ನಿಮ್ಮ ಅಂಗೈಯಿಂದ ಬನ್ನಿ ಮರವನ್ನು ಮುಟ್ಟಿ ಸ್ವಚ್ಛ ಮಾಡಿಕೊಂಡು ನಂತರ ಬನ್ನಿ ಮರಕ್ಕೆ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ ವೀಳ್ಯದೆಲೆ, ಅಡಿಕೆ ಮತ್ತು ದಕ್ಷಿಣೆಯನ್ನು ಇಡಿ. ನೀವು ಏನಾದರೂ ನೈವೇದ್ಯವನ್ನು ಮಾಡಿ ತಗೊಂಡು ಹೋಗಿದ್ದರೆ ಅದನ್ನು ಕೂಡ ಇಟ್ಟು 2 ದೀಪವನ್ನು ಹಚ್ಚಿ ದೀಪಕ್ಕೆ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಅಥವಾ ನಾರ್ಮಲ್ ಆಗಿ ನೀವು ಪ್ರತಿನಿತ್ಯ ಯಾವ ಎಣ್ಣೆಯಿಂದ ದೀಪವನ್ನು ಹಚ್ತೀರೋ ಅದೇ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಿಮ್ಗೆ ಏನಾಗಬೇಕಾಗಿದೆಯೋ ಅದನ್ನು ಕೇಳಿಕೊಂಡು ಸಂಕಲ್ಪವನ್ನು ಮಾಡಿ ನೀವು ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡಿ. ಬನ್ನಿ ಮರದ ಪೂಜೆ ಮುಗಿದ ನಂತರ ಬನ್ನಿ ಮರದ ಸುತ್ತ 5 ಸುತ್ತು ಇಲ್ಲ ಅಂದರೆ 9 ಸುತ್ತು ಪ್ರದಕ್ಷಿಣೆಯನ್ನು ಹಾಕಬೇಕು. ಈ ರೀತಿಯಾಗಿ ನವರಾತ್ರಿಯಲ್ಲಿ ಬನ್ನಿ ಮರದ ಅಥವಾ ಶಮಿ ವೃಕ್ಷದ ಪೂಜೆಯನ್ನು ಮಾಡುವುದರಿಂದ ಹಲವಾರು ಫಲಗಳನ್ನು ನಾವು ಪಡೆದುಕೊಳ್ಳಬಹುದು. ಕಂಟಿನ್ಯೂಸ್ ಆಗಿ ನವರಾತ್ರಿಯ 9 ದಿನಗಳು ಪ್ಲಸ್ ವಿಜಯದಶಮಿಯ ದಿನದಂದು ಕೂಡ ಈ ಬನ್ನಿ ಮರದ ಪೂಜೆಯನ್ನು ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ ಎದ್ದೋಗಿ ಮಾಡುವುದರಿಂದ ಶತ್ರುಗಳ ನಾಶ ಆಗುತ್ತೆ. ಹಾಗೆಯೇ ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಮುಖ್ಯವಾಗಿ ಮನೆಯ ಸಂಪತ್ತು ಅನ್ನೋದು ವೃದ್ಧಿಯಾಗುತ್ತದೆ. ಜೊತೆಗೆ ದೇವಾನುದೇವತೆಗಳ ಆಶೀರ್ವಾದವೂ ಕೂಡ ಸಿಗುತ್ತದೆ. ಈ ವಿಶೇಷವಾದ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.